ಹಾಯ್ ಮಾತೆರೆಗ್ಲ ನಮಸ್ತೆ. Jodi Pakkilu ಯೂಟ್ಯೂಬ್ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ನೊಂಜಿ ಗಮ್ಮತ್ತದ ವ್ಲಾಗ್.
ಎಂಕಲ ಇನಿ ಆ, ಕಾಪುದ ನಮಸ್ತೆ resort ಪೋಂದುಲ್ಲ, collaboration ಮಂತೊಂದುಲ್ಲ ಅಕುಲೊಟ್ಟಿಗೆ. ಅಂಚ ನಮ್ಮ ನಮ್ಮ ಯೂತ್ ಮೆಲೋಡಿಸ್ ಟೀಮ್ ದಕಲ್ಲ ಪೂರೆಲ್ಲ ಅತ್ತೆ, ನಮ್ಮ ಕೆಲವು ಜವನೇರಿ ಒಟ್ಟಿಗೆ ಸೇರೊಂದುಲ್ಲ. ಮಸ್ತ್ ಸಮಯ ಉಂಟು ಸೇರಂದೆ. ಅಂಚ ಒಟ್ಟಿಗೆ ಅಮೀಶ್, ಹೇಮಚಂದ್ರ ಮತ್ತು ಪ್ರಜ್ವಲ್ ಪೂರ ಉಲ್ಲ ಎಂಕಲ್ ಒಟ್ಟಿಗೆ. ಅಂಚ ಗಮ್ಮತ್ ಮಂತೊಂದುಲ್ಲ. ಪೋಯಿ ಅಡೆಗ್ ಆ, ಬೇತೆ ಬೇತೆ ವಿಷಯ ಉಂಡಾಯರೆ.
ಅಲ್ಪ ಮಾತ ಇಂಜ ಮಾತ ಗಮ್ಮತ್ ಆಪುಂಡು. ನಮ್ಮ ಜವನೇರ್ನ ಜವನೇರ್ನ ಎಂತ ಗೊತ್ತುನೆ ನಿಗ್ಲೆ ಮಾತೆರೆಗ್ಲ. ಅಂಚ ಅದು ತೂಕ ರನ್ನಿಂಗ್ ಎಲ್ಲ ಪೋನಾಗ ದಾದ ಮಾತ ಗಮ್ಮತ್ ಆಪುಂಡು ಅಂತ.
ಪಯಣ ಶುರುವಾತಡೆ ನಿಕಲ್ನ ಸಪೋರ್ಟ್ ಆಶೀರ್ವಾದ ಏಪಲ ಎಂಕಲ ತುಪ್ಪಡಿ. ಉಂತ ಮೆಲ್ಲ ಪೋ, ಮೆಲ್ಲ ಪೋ, ಮೆಲ್ಲ ಪೋ, ಮೆಲ್ಲ ಪೋ, ಮೆಲ್ಲ. ಆ ರಿಕ್ಷಾದಕಲ ಕೇನು ನೆಟ್ಟೆ ತೋಪುಂಡು ಉಲಾಯಿ ರೋಡ್ ನೆಟ್ಟೆ ಪೋಲಿಯಕ್ಕೆ ನಮಸ್ತೆ resort ಮುಂಚೆ ಪೋ.
ದೈ ನಮಸ್ತೆ resort ಅಲ್ಪ.
ನಾನು ಲಾಸ್ಟ್ ಟೈಮ್ ಒಂಜಿ ಪ್ರೋಗ್ರಾಮ್ಗ್ಲ ಬತ್ತಿತ್ತೆ ಇಂಚಿ ಸೈಡ್. ಬಾರಿ ಶೋಕ್ದ ಲೊಕೇಶನ್, beach ಸೈಡ್ resort ಗೆ. ಅಂಚ ಅದು ಬಾರಿ ಒಂಜಿ ಎಡ್ಡೆ ಲೊಕೇಶನ್. ರೋಡ್ ಸಪೂರ ರೋಡ್ ಆಮೆಡಿ ಕಾಲ್ಜ
ಎಂಚಿನ ಪಲ್ಲೆ ಎಂಕ್ಲ ಡ್ರೈವರ್ ಆಯ್ಜಿ.
ದಾಗಿ
ಓಲಾಂಡಲ ತಿರ್ಗೇರಿತ್ತನ ಇರ್ನೂರು ಮೀಟರ್ ಎದುರು ಪೋಪೆ, ಪಿರ ತಿರ್ಗಾದ ಕನಪೆ ಪಿರ ಬರ್ಪೆ ತೂಪುಲೆ.
ಲೊಕೇಶನ್ ತೂಪುನ ಸಮಯ ಇಜ್ಜಿ ಹೇಮ.
ನಮ್ಮ ಇತ್ತ ಪೋಡಿತ್ತಿನ ಲೊಕೇಶನ್ ನಮಸ್ತೆ resort. ನಮ್ಮ ಇತ್ತವೇ ಉಲಾಯಿ ಸಾದಿರ್ ಬರೋದಿಲ್ಲ ಮೆರ್ನತುಲೆ ಕನ್ನಡಕದ ಅವಸ್ಥೆ.
ಗ್ಲಾಸ್ ಸ್ಯಾಂಡಿ ಮುಕ್ಕು ತಿಂದಿನಿ.
ಯಾಂದಾಲಜ್ಜಿ ಬೇರೆ ಇತ್ತಿನ ಬ್ಯಾಗ್ ಅಡಿಟ್ಟು ಪೂರ ದೀದ್ ಪೊಲ್ತು ಬಾಡಿಯರ್.
ಲೊಕೇಶನ್ ತುಲೆ. All already we have reached.
location ಎಲ್ಲ ಚೂರುಪುನು ಕೈತಲ ಕೈತಲ ಆಮೆ ತುಂಡ beach ಇಮೆಟ್ resort.
ತೂಪಂಜಿ ಮನ್ಪುಗ ಬೊಕ್ಕ ಕಂಟೆಂಟ್ ನಮಸ್ತೆ.
ನಮ್ಮ ರೀಚ್ ಆದಾಂಡ್ ನಮಸ್ತೆ resort. ಮಾತರಿಗಳ ನಮಸ್ತೆ, ಬಲೆ ಸ್ವಾಗತ.
ನಮಸ್ತೆ.
Get ready for the entertainment.
Home stay ಮತ್ತು beach resort ಬಾರಿ ಒಂಜಿ
ಬನ್ನಿ, ಕಾಂಟ್ಯಾಕ್ಟ್ ಮಾಡಿ, jolly ಮಾಡಿ. ತುಲೆ ವ್ಯೂ ತುಲೆ, ವ್ಯೂ ತುಲೆ.
ಬಾರ್ ಲೈಕ್ the resort ಮಾತ್ರ. ಅವೇ ರಮೇಶ ಬೈಕ್
ಆ ಮಿಷನಲ್ಲಿ ಕಾರ್ ಬೈದೀನಿ.
ತುಲೆ ಗೋಪ್ ನಾನು ಕಾರಲ್ಲಿ ಪಾಡ್.
ಆಮೇಲೆ
ಒಂದು ಹೊಸ ಹೊಸದೇನೆ ರಕ್ಷಣೆ.
ಹೊಸ ಹೊಸ ಟೈಮ್ ತೋಜುಂಡು ಗೊತ್ತು ಜಂಗ್.
ಮಸ್ತ್ ಸಮಯ ಆತಿಜಿ ಹೊಸತಾತಿ ಅಂಚಾದ್ ಒಂಚೂರು ಎಕ್ಸ್ಪ್ಲೋರ್ ಮನ್ಪುಗ ಅಂದ್. ಅಕ್ಲೆಲ್ಲ ಪಾಪ ಒಂಜಿ promotion ಎಡ್ಡೆ ರೀತಿಲಿ.
ತುಲೆ ವ್ಯೂ ಮಾತ್ರ ತುಲೆ. ಪಾಪ ಮನುಷ್ಯ.
ಆ ತುಲೆ ಅಲ್ಪ ನಮ್ಮ ಹೇಮಚಂದ್ರ ಬರಂದಿಲ್ಲ ರೀತಿ beach beach ಮೀದ್ ಬತ್ತಿನ ಆತ್ರೆ ಲಕ್ಕೊಂದು
ಹೇಮ ಮಾರ್ರೆ ಅವು. ಪೋಪಣದ ಮುಲ್ ಪೋಪಣದ
ಆ ಏರಿಯಾ ರಡ್ಡು ಜೋಕುಲು ಅಮ್ಮೆಲ ಕೊರ್ರೆ.
ಒಂಜಿ ಪುಲಗಡ ಇದೇರು ನೇ ಅಮೀಶ್ ಅಮೀಶ್ ಬೈದೇರ್ ಮೋಲ್.
ಪೋಪಣದ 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 ಬರ್ಚು.
हेलो मल्या जी, कैसे हो?
ಸೌಖ್ಯ.
ಸೌಖ್ಯ.
ನಮಸ್ಕಾರ ಅಣ್ಣ, ನಮಸ್ತೆ. ಸಂದೇಶ್ ನೀರ್ಮಾರ್ಗ
ಆ ಏರಿಯಾ ರಡ್ಡು ಜೋಕುಲು ಅಮ್ಮೆಲ ಕೊಂಡು.
ನೇ ಅತ್ತಿ ಆರ್ ಆ ರೀತ beach ಹಿಡಿದು ಲಕ್ಕೊಂದು ಬತ್ತಿಲ್ಲ.
Thank you bro.
ಅದು ವಿಡಿಯೋ ಬನ್ನ ಜನಕ್ಲೆ ಒಂಜಿ ಸ್ಟಾಪ್ನ
ಅಮಿಷ್ನ ಗಾಡಿ ಉಂಟು ಇದು ಆಯ್ತಾ?
ಪೆದಮ ಸ್ಟೋರಿ ಪೆದಮ ಸ್ಟೋರಿ ಅಣ್ಣ ಬಕ್ಕವನ್. ನಿಜವಾದ್ಲ ಬಾರಿ ಒಂಜಿ ಶೋಕದ ಒಂಜಿ ವ್ಯೂ ತುಲೆ. ಇಲ್ಲಿ ಮಟ್ಟದ ಸ್ವಿಮ್ಮಿಂಗ್ ಪೂಲ್ ಮತ್ತೆ ಪುಲ್ಕ ನೆಕ್ಕಿಲಾಗು ನಿತ್ತೆ ಬತ್ತಿ ಕೂಡ್ಲೆ. ತುಲೆ ಆಮೆಟ್ beach bar like the view ಮಾತ್ರ.
ನಮಸ್ತೆ.
ಇದು ನಿತಿನ್ ಬಂಡದು.
ನಿಕ್ಲ resort ಲ ನಮಸ್ತೆ, ನಿಕ್ಲೆಲ್ಲ ನಮಸ್ತೆ.
ನಮಸ್ತೆ resort ಬಾಯ್ದ ಅಂಚೇರಿ ನಮಸ್ತೆ.
ನಮಸ್ತೆ.
ಇದು ಶಿವಪ್ರಸಾದ್.
ಸಂದೇಶ್ ಬಂಡದೆ.
ಹೋಸ್ಟ್.
ಉಮ್ಮೆನ ಮಂಡೆಗೆರೆ ಮರ್ದು ಬಾರ್ದಿರ.
ಮುಡ್ಲಿ.
ಒಗ್ಗ ಬಂಡದು ಆರ್ಲ ಸಿಂಗರ್ ಅಮಿಶ್ ಕುಮಾರ್ ಬಂದ ಡಾನ್ಸರ್ ಶ್ರೀ ಕನ್ನಡದ.
ನೇ ತುಲೆ ಗಿಟಾರ್ ನೆಂಕುಲಿ ನೀ ನೆಕ್ ಪ್ರೋಗ್ರಾಮ್ ಬೈದಿನ ಅತ್ತೆ ಮೂಲು ನೇ ಮೇ ತಬಲ ಆತ ಇದೆ ತಬಲ ಗಿಟಾರ್ ಅವಿಂಜ ಕೊಳಲ
ಇಂದು ಡ್ರಮ್ ಡ್ರಮ್ಸ್.
ಡ್ರಮ್ಸ್ ಆಯ್ ಇಂಜ ಮತ್ತೆ ಏನು ಗೊತ್ತಿಜ್ಜಿ. ಎಣ್ಣೆ ಡೋಲಕ್ ಉಂಡು, ಎಣ್ಣೆ ಡೋಲಕ್ ಡೋಲಕ್. ಫಸ್ಟ್ ಆಫ್ ಆಲ್ ಎಂಕ್ಲೆಗ್ ಉಲಾಯಿ ಗೇಟ್ ದುಲೈ ಪೊಗ್ಗಿ ಕೂಡ್ಲೆ ಮಸ್ತ್ ಖುಷಿ ಆಂದ್ ಪಂಡ beach ದ ಬರಿಟೆ resort ಮಸ್ತ್ ಖುಷಿ ಆಂಡ್. ಪಂಡ ಬಾರಿ ಪೊರ್ಲುದ ವ್ಯೂ, ರೂಮ್ ಲಾತೆ ಬಾರಿ ಶೋಕುಂಡು. ನಾಲ್ ಬೆಡ್ ಎಕ್ಸ್ಟ್ರಾ ಕೂಡ ರಡ್ಡ್ ಮ್ಯಾಟ್ರಸ್ ಪೂರ ಕೊಡ್ತೇರು. ಅವು ಬ್ಯಾಚುಲರ್ ಬ್ಯಾಚುಲರ್ಸ್ ಗಿಂತೆ ಪಂತಿನಂಚಿನ ರೂಮ್. ಅಂಚಾದ್ ಮುಲ್ಪ ತೋಬ ತೋಬ ಪದ್ಯ ದೀತೆರ್. ಅಂಚಾದ್ ಕಾಪಿ ರೈಟ್ ಬರ್ಪುಂಡು. ಐಕ್ ನೆಕ್ ಒಂಜಿ ವಾಯ್ಸ್ ಕೊರ್ಕಾನ್ ಐತೆ ವನಸ್ಥಲ ಪೊರ್ತಾನ್ ಎಂಕುಲು ಒಂಜಿ ಶೆಡ್ಯೂಲ್ ಪಾಡ್ದ ಐತ ಪ್ರಕಾರ ಪೋಯಿಂದು ಪ್ಲಾನ್ ಮಂದ ತುಕ ಐನಾತವೇನು ಫಾಲೋ ಮನ್ಪುಗ. ರೂಮ್ ಈತ್ ಪೊರ್ತು ಒಂಚೂರು ಟೈಮ್ ಸ್ಪೆಂಡ್ ಮಂತ ಎಂಕ್ಲು ಪಂಡ ಒಂಜಿ ಗಂಟೆಗೆ ಒನಸ್ತ ಶೆಡ್ಯೂಲ್ ಇತ್ತೀನಿ. ಚೂರು ಪ್ಲಾನ್ ಅಂಚಿಂಚಾಂಡ್ ಮಲ್ಲೆಜ್ಜಿ. ಇತ್ತೆ ನಮ್ಮ ಶಿವಗ್ ಪೂರ ಒಂಚೂರು ಬಡವದಾರ ಅಂಚಾದಾರಿಗೆ ಚೂರು ಬಡವ ಜಾಸ್ತಿ. ಇತ್ತೆ ಮನಸ್ಸು ಪೋಂದಿಲ್ಲ ಮುಲ್ಪನೆ ಮಿತ್ತು ಕಂಟೆಂಟ್ ಶೂಟ್ ಮನ್ಪೆರಂಡು. ಕಂಟೆಂಟ್ ಶೂಟ್ ಅಲ್ಲಿ ಕೋರ್ ರೊಟ್ಟಿ ಕೋರ್ ರೊಟ್ಟಿ ಸ್ಪೆಷಲ್ ಮೇರ್ ಮಾತ್ರ ವ್ಯವಸ್ಥೆ ಪೂರ ಮಂತೊಂದುಲ್ಲ ನಮಕ್. ನಿತಿನ್ ಬಾಯ್ ಕೋರ್ ರೊಟ್ಟಿ ಸ್ಪೆಷಲ್ ಬೀಚದ ಬರಿಟ್ ಒಂಜಿ ಕೋನ್ ತಿನ್ಮನ ಐತೆ ಒಂಜಿ ಮಜನೆ ಬೇತೆ ದಾದಾನ್ ಪರ ಏ ಮಾರೆ ಏ ಮೇರೆ ಅವ್ರು ಮೇರಿ ಏ ಮೇರೆ ಅವ್ರು ಗೋಲ್ಡ್ ಒಂಜಿ.
ಎಂಬೇರ್ ಅಲ್ಪ. ಆರೇನ್ ಗೋಲ್ಡ್ ಆರ್ನ ಮೆಗ್ಗೆನ್ ಗೋಲ್ಡ್ ಬಾರ್ದಿಂಗ್ ಬೊಕ್ಕ ತೋಜ.
ಏಮೇರೆ ಮಾಮೇರೆ.
ಮೊಲ್ತುಲೆ ಪಾಪ ಮೊಕ್ಲೆ ಸರ್ವ್ ಮಂತೊಂದುಲ್ಲೆರ್ ದಯ ಪಂಡ ಅಕ್ಲ ಒಂಜಿ ಕ್ರಮಗೆ ಎಂಕುಲು ಪಾಡೋ ಪಂಡ ಅಕ್ಲ ಒಂಜಿ ಕ್ರಮಗೆ.
ವೀಡಿಯೋ ಎಂಗ್ಲ ಬಲಸ್ ನಾಯಕ ಕೊಂಚ ವೀಡಿಯೋ.
ಅಂಜನ್ ಫುಡ್.
ಸುಕ್ಕ ಸೂಪರ್ ಅದು.
ಸುಕ್ಕಲಾತೆ ಕೋರೊಟ್ಟಿಗೆ ರಸಲಾತೆ ಬಾರಿ ಶೋಕ ಆತನು. ಕೋರೊಟ್ಟಿ ಆಗ ಬಾರಿ ಇಷ್ಟ ನಾನು ತುಲೆ ರಡ್ಡನೇ ಪ್ಯಾಕೆಟ್ ಐತೆ ವನಸ್ಲ ಮನ್ಪುಜಿ ತುಲೆ ಕೋರೊಟ್ಟಿ.
ಒಂಜಿ ಪ್ಯಾಕೆಟ್ ಒರಿದೆ ಅಂತ.
ಧರ್ಮಗು ವನಸ್.
ಮುಲ್ಪ ಎಂಕುಲು ವನಸ್ಪುರ ಅದು ಒಂಜಿ ಕಂಟೆಂಟ್ ಶೂಟ್ ಒಂಜಿ ಕಂಟೆಂಟ್ ಶೂಟ್ ಮಂತವಲ್ಲ ಇಡು ಕೂಡ ಒಂಜಿ ಕಂಟೆಂಟ್ ಶೂಟ್ ಮನ್ಪೆರೆ ಅಂದ್ ಇಡೆ ಬತ್ತ ಪಿದೈ.
Google pay.
Namaste resort.
Google pay.
ಮುಲ್ತುಲೆ ನಮಸ್ತೆ resort ಕಾಪು. ಇತ್ತೆ ಎಂಕುಲು ಒಂಜಿ ಕಂಟೆಂಟ್ ಶೂಟ್ ಕೂಡ ಒಂಜಿ ಕಂಟೆಂಟ್ ಶೂಟ್ ಮಂತ್ ಬತ್ತ. ಪ್ರಜ್ವಲ್ ಬ್ರೋಲ ಜಾಯ್ನ್ ಆಯ್ರು ನಮ್ಮೊಟ್ಟಿಗೆ.
ನಾನು ಬೇಗ ಬೈದೆ.
ಬೇಗ ಅಜ್ಜಿ ನಾಲ್ಕಕ್ಕೆ ಬತ್ತಿನಾರು.
ನಾಲ್ಕು ನಾಲ್ಕು ಗಂಟೆಗೆ.
ನಾಲ್ಕು ಗಂಟೆಗೆ.
ಬರ್ತೀನಿ ಬರ್ತೀನಿ.
ದ್ಯಾ ಬಣ್ಣ ನಾನ ನನ್ನ ಐತೆ ಗೊಬ್ಬರ ಟೈಮ್ ಗೊಬ್ಬರ ನನ್ನ ಜಾಸ್ತಿ ಟೈಮ್ ಇಜ್ಜಿ ಬೈಯಲ್ಲ ಅವನು ಬರ್ತೇನೆ. ಇನ್ಸ್ಟಾಗ್ರಾಮ್ ಒಂಜಿ ಗಂಟೆದ ಲೈವ್ ಉಂಡು. ಐಕ್ ಪೂರ ಟ್ರೈಪೋಡ್ ಪೂರ ಸೆಟ್ ಆತನೆ, ಮೊಬೈಲ್ ಸೆಟ್ ಆತನೆ. ಪೂರ ಜವನೇರ್ ಮಾತ್ರ ರೆಡಿ ಆಗ್ತೀರಿ ಫುಲ್ ಬ್ಲ್ಯಾಕ್ ಯೂನಿಫಾರ್ಮ್. ಇತ್ತೆ ಒಂಜಿ ಗಂಟೆದ ಲೈವ್ ಕಾರ್ಯಕ್ರಮ ಜನಕ್ಲೆನ ಒಂಜಿ ಮನರಂಜನೆ ಮನ್ಪುನ ಉದ್ದೇಶಡ್. ದಾಯೆ ಪಂಡ ನಮ್ಮ resort ಗೆ ಎಂಜಾಯ್ ಮನ್ಪೆರೆ ಬೈದ ಎಂಕುಲು ಎಂಜಾಯ್ ಮನ್ಪುನ ತೊಟ್ಟಿಗೆ ಜನಕ್ಲೆನ ಒಂಜಿ entertainment ಕೊರ್ಕಂದ್ jolly ಅನ್ಬೇಕದಾ.
ನೀನೆ ಇಲ್ಲದ ಸಂಜೆಗೆ ಮನಸ್ಸಲ್ಲೇ ಉಳಿದ ಕವಿತೆಯ ಸಾಲು ಹೇಳಲಿ ಯಾರಿಗೆ? ನಂಗೆ ಅಲ್ಲವಾ ನೀ ನಂಗೆ ಅಲ್ಲವಾ, ಕಂಗಾಲಾಗಬೇಡ ನಾನಿಲ್ಲಿಲ್ಲವಾ. ನಂಗೆ ಅಲ್ಲವಾ ನೀ ನಂಗೆ ಅಲ್ಲವಾ, ಎಲ್ಲ ನಾಳೆ ಕೂಡ ನಿಂದೆ ಅಲ್ಲವಾ. ಏನಂದರೂನು ಹಾಗೆ ನೀ ನಂಗೆ ಅಲ್ಲವಾ, ಬೇರೆಲ್ಲೂ ಹೋಗಬೇಡ ನೀ ನಂಗೆ ಅಲ್ಲವಾ. ನಿನ್ನ ಕಡಲಲ್ಲಿ ಮುಳುಗಡೆಯಾಗಿದೆ ನಾನೇ ಬಿಟ್ಟ ದೋಣಿ, ನಿನ್ನೆಯ ಪ್ರಶ್ನೆಗೆ ಉತ್ತರ ಎಲ್ಲಿದೆ ಅವಳು ತುಂಬಾ ಮೌನಿ. ಮೊದಲಿನಿಂದ ಮೋಹಿಸುವೆನು ಮರಳಿ ಬಂದರೆ ಅವಳು, ನನಗೂ ಗೊತ್ತು ಅವಳು ಬರಳು ನನ್ನ ಸ್ವಪ್ನದಲು. ಹೃದಯದ ತೋಟದೊಳಗಡೆ ಎಂದು ಅರಳದ ಹೂವಿನ ಬೆಳವಣಿಗೆ ಎಲ್ಲಿಗೋ ಹೊರಟು ಹೋಗಿದೆ ನಂಗು ತಿಳಿಯದೆ ನನ್ನಯ ಮುಗುಳು ನಗೆ.
ಪ್ರಜ್ವಲನ್ನ
Vlog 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 vlog.
ಈರ್ Manisha ಅಕ್ಕ ಎನ್ನ ಮರ್ಯಾದೆ ಬಾಯ್.
ಇತ್ತ ಲಾಗಡ್ ಬಾತೇರಿಯ ಬಾತೇರಿ
ಇತ್ತ ಲಾಗ್ಡ್ ಬರ್ತಾರೆ.
ಏರು
ದಾದ ಬಾತೇರಿ ಒಂದು ಬಾಕಿದ ಟೈಮ್ ಪಾತೇರಿ.
ವಾವ್, ಅಮೇಸಿಂಗ್ ಯಾರ್.
ಎಸ್, ಎಂಗ್ಲು Live
thank you.
Thank you, thank you.
ಮಂತೊಂದುಲ್ಲ, on live ಉಲ್ಲ ಇತ್ತೆ.
Good going boys. What?
Shreesha Shetty ಆಟ ಕಡಪುಡ್ದಾಲೆ.
ಎಲ್ಲ ಒಂದು ಕರೆಕ್ಟ್ ದೆಪ್ಪಲೆ please please.
Shreesha, thank you.
ಎಂಕ್ಲೆಗ್ ಮೂಲು ಬೆಚ್ಚ ಬೆಚ್ಚ ಆಮ್ಲೆಟ್ ರೆಡಿ ಆದನ್ ಬಾರ್ ಲೈಕ್ the ಚೌಲಿ ಅಂಡ.
ಬೆಚ್ಚ ಚೌಲಿ ಹಣ್ಣರಿತ್ತೆ
ಇತ್ತೆ ಲೈವ್ ಮುಗಿಂಡು, ಲೈವ್ ಮುಗಿದಿತ್ತು ಆಮ್ಲೆಟ್ ತಿನ್ನೋದಿಲ್ಲ.
Have it bro.
ಬೇಕಾದ್ರೆ ಬಂಡ.
ಫುಡ್ಡುಲ ಬತ್ತನ ಆಮ್ಲೆಟ್ ಪೂರ ತಿಂದ ಹೊರಕ್ ಬಡವು ಅಂಚ ಫುಡ್ಡುಲ ಬತ್ತನ ಇತ್ತೆ.
ಎಸ್, ಬಿರಿಯಾನಿ rice
ಬಿರಿಯಾನಿಯಾ? ಕ್ಯಾ ಬೈ?
Pepper pepper.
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 Chicken ಪೆಪ್ಪರಾ? Food ಬಾರಿ ಶೋಕಿತ್ತು ನೈಟ್ದಲ್ಲ. ಮಾತ ಗಟ್ಟಿ ಒನಸ್ ಮಂತ್ ಒಂಜಿ ಇಲ್ಲಿಯ ಟೆಂಟ್ ಬಾರ್ದು ಕೊಡ್ತಿದ್ದಾರೆ. ಅಂಚ ಐಟ್ ಅಡೇಗೆ ಒಂಚೂರು ಪೊರ್ತು ಜೆತ್ತಿನಿ ಬೊಕ ಉಲೈ ಪೋದು ಜೆತ್ತ. ಮಾತೆರ್ಗ್ಲ ಗುಡ್ ಮಾರ್ನಿಂಗ್. ಎಂಕುಲು ಕೋಡೆ ಎಂಕಲ್ನ ಲೈವ್ ಕಾರ್ಯಕ್ರಮ ಪೂರ ಮುಗೀತದ, ವನಸ್ ಪೂರ ಆದ್ ಎಂಕುಲು ಜೆತ್ತಿತ್ತ. ಅಂದ್ರೆ ಮೂಲು ಪಾಪಾರ್ ಮೇರ್ಲ ಮಸ್ತ್ ಬರ್ತು ಜೈದಿನ ಮೇರ್ ಮುಲ್ಪದಾರ್. ಮೇರ್ ಪಂಡ ಒನ್ ಆಫ್ the partner ಈ ಒಂಜಿ resort ದ. ಬಾರಿ ಶೋಕುಡು ಮಾತ ಅರೇಂಜ್ಮೆಂಟ್ ಮಂದಿರ್, ಮಸ್ತ್ ಖುಷಿ ಆಂಡ್. ವಿನೋದಣ್ಣಗ್ಲ ಮಸ್ತ್ thank you. ವಿನೋದನ್ನೇ ಕೂಡ ಕುಡೊಂಜಿ ಮೇನ್ ಪಾರ್ಟ್ನರ್ ಆರ್. ಮಾತ ಫುಡ್ ವ್ಯವಸ್ಥೆ ಪೂರ ಮಾತ ಮಂತ್ ಕೊರ್ದು ಬೊಕ ಅಕುಲು ಪೋಯಿನಿ. ಅಂಚಾದ್ ವ್ಯೂ ಅಂತೂ ಬುಡ್ಲೆ, ಕಾಂಡೆ ಕಾಂಡೆನೆ ಬಾರಿ ಶೋಕ್ದು. ನಮ್ಮ ಹೇಮೋಲು ಬಾರಿ ಬೇಜಾರ್ಡ್ ಕುಲೊಂದಿರ್, ಸಪ್ತ ಸಾಗರದ ಆಚೆಲ್ ಪದ್ಯ ಬನ್ನೊಂದು. ಹೇಮೋ ದಾನಮ್ಮ ಒಂಚೂರು ನೆಟ್ ಮೀ ಓಡುಂದಿನಿ ಅಂಡ ಕ್ಲೀನ್ ಮಂತೊಂದುಲ್ಲೆರ್ ಪಂಡ ಅವು ಕೆಲವರ ಫಿಲ್ಟರಿಂಗ್ ಮಂತೊಂದು ಉಪ್ಪೇರು ಪಾಮಜ್ ಕೆಲವರು ಬನ್ನಗ. ಆಂಡ ನಿದ್ರೆ ಆಂಡ ನಿದ್ರೆ ಆಂಡ ನಿದ್ರೆ ಆತುಜಿ ಪಾಪ. ಪಂಡ ಪಂಡ ಕಾಂಡೆ ಬೇಗ ಲಕ್ಕೆ ಮಾತೆಲ್ಲ ಮೇರು ಏಳು ಗಂಟೆ ಲಕ್ಕಿದೇರು ಮೆರ್ನಕ್ ಬೊಕ್ಕ ನೆಕ್ಸ್ಟ್ ಏಳರಿಗೆ ಏನೇ ಲಕ್ಕಿನಿ ಮಾತ್ರ ತುಲೆ ಅವಸ್ಥೆ ತುಲೆ.
ಒರಿ ಏಳು ಗಂಟೆಗೆ ಲಕ್ಕದ ಮೀದು
ಬ್ಯಾಚುಲರ್ ರೂಮ್ ಫುಡ್ ತುಲೆ ಬಾರಿ ಶೋಕುಡೆ ಬೈದುಂಡು.
ಕಾಂಡದ ಚಾ ಮಾತ್ರ ಅಡ್ಡೆ. ಪಲಾವ್ ಪಲಾವ್ ಪಲಾವ್
ಪಲಾವು ಸಲಾಡ್ ಬೊಕ್ಕ ಫ್ರೂಟ್ಸ್ ಉಂಡುಗೆ.
ಅಂದುಂಡು.
ತೋಜ್ಪ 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 ಪಲಾವು ಬೆಚ್ಚ ಬೆಚ್ಚ ಫ್ರೂಟ್ಸ್ ಉಂಡು ಬಚ್ಚಂಗಾಯಿ ಕಚಂಬ
ತಿರ್ಗ ತಿರ್ಗ. ಪಲಾವ್ ಬೊಕ್ಕ ಅಂದುಂಡು, ಬಚ್ಚಂಗಾಯಿ ಉಂಡು, ಬೊಕ್ಕ ಕಚಂಬಾರು. ಚಾ ಮಾತ್ರ ಯಾನೊಂಜಿ ಗ್ಲಾಸ್ ಮರಿಯೆ, ಅಡ್ಡಿ ಪೊಲಿ ಚಾ, ಸೂಪರ್.
ಸತ್ಯನಾ
ಇದು ತೂದು ಟೇಸ್ಟ್ ಮಂತದ ಬೊಕ್ಕ ಬಲ್ಲೆ, ರಿವ್ಯೂ ಬಲ್ಲೆ.
ಎಸ್ ತೂಕ ಇಜ್ಜಿ ಕೋಡೆ ಫುಡ್ ಲಾತೆ ಬಾರಿ ಲೈಕ್ ಇತ್ತು ಮಧ್ಯಾಹ್ನ ಕೋರಿ ಸುಕ್ಕ ಪೂರ ಸೂಪರ್. ಏ ಲಾಗ್ಯರೇ ಗುಡ್ ಮಾರ್ನಿಂಗ್ ಬ್ರೋ. ಮೇರು ಪುಲ್ಯ ಕಾಂಡೆ ಲಕ್ಕೊಂದ್ ಬತ್ತು ಮೂಲೆ ಬತ್ತು ಕುಲೊಂದಿರ್ ಮುಲ್ತ ವ್ಯೂ ತುಲೆಂಜಿ. ವಾ ಸೂಪರ್ ಸೂಪರ್. ಎಂಜಾಯ್ ಕಾಂಡೆ ಕಾಂಡೆ ಸುದೇ ಬಾರಿ
ಕಡಲು ವಾತಾವರಣ beach ಬರೀಟ್ ಸೂಪರ್.
ನಿಕ್ಲೆ ಕೇಂಡೆ ಜೋತಿದೆ ಪಂಡ ಸೆರೆತ ಸೌಂಡ್ ಬಾರಿ. ಈ ಮಾತಾ ಟೂರಿಸ್ಟ್ ನಕಲ್ಲ ದಾದ ಪನ್ಪುನ ಪಂಡ ಪಂಡ ಈ ಟೈಮ್ ಪೂರ ಇತ್ತು ಮರ್ಯಾದ ಟೈಮ್ ಪೂರ ಕಡಲ್ ಪೂರ ಬಾರಿ ಎರ್ತುಡು ಬರೊಂದು ಉಪ್ಪುಂಡು ಸೆರೆಕುಲು ಪೂರ. ಅಂಚಾದ್ ಒವ್ವೇ ಪ್ಲೇಸ್ಗೆ ಪೋಲೆ ನಿಕುಲು ಉಂದೊಂದತ್ತು ದಯಮಂತದ ನೀರು ಕೊಂಜಿ ಜಪ್ಪೆರೆ ಪೋಚಿ ಎಂಕುಲು ದೂರಡುಲ್ಲ. ಈತ್ ಕಲ್ಲು ಪಾಡ್ದೆರ್ ಸೇಫ್ಟಿಗ್. ಈ ಕಲ್ಲು ಪೂರ ಆದ್ resort ಅಲ್ಪ resort ಏತ್ ಪೊರ್ಲುಂಡುದುಲೆ. ಸತ್ ಮಸ್ತ್ ಮಲ್ಲ ಅನ್ಲತ್ತು ಇಲ್ಲಿ ಅದು ಸಿಂಪಲ್ ಆದ್ ಬಾರಿ ಚೌಕುಂಡು. ಫೆಸಿಲಿಟಿ ಪೂರ ಮಸ್ತ್ ಖುಷಿ ನಿಜ. ನನ್ನ ಮುಲ್ಪ ಪೂರ ಔಟ್ಡೋರ್ ಗೇಮ್ಸ್ ಕೆಲವು ಆಯರುಂಡು. ಪತ್ತೊಂಜಿ ಗಂಟೆಗೆ ಎಂಕಲ್ನ ಚೆಕ್ಔಟ್ ಟೈಮ್ ಅಂಚಾದ್ ಬಾರಿ ಬೇಜಾರ್ಡ್ ಮಾತ ಪಿದಾಡೊಂದುಲ್ಲ. ಒಂಜಿ ಮೇಲ್ ಮೇಲ್ ಕ್ಲೀನ್ ಮಂತ್ ಕೊರ್ಪುನಂಚಿನ ಒಂಜಿ ನಮ್ಮ ಕ್ರಮ ಡೀಪ್ ಕ್ಲೀನ್ ಅಕುಲು ಮನ್ಪೇರು. ಅಂಚನೆ ಬಾರಿ ಶೋಕುದ resort ಎಂಕ್ಲೆಗಂತೂ ಮಸ್ತ್ ಖುಷಿ ಆಂಡ್ ಮಸ್ತ್ ಎಂಜಾಯ್ ಮಂತ. ಎರೆಗಾಂಡ್ಲ ಬೋಡಿತ್ತಿನ ಅಂಕುಲು ಡಿಸ್ಕ್ರಿಪ್ಷನ್ ಕಾಂಟ್ಯಾಕ್ಟ್ ಪಾಡ್ದುಪ್ಪುವ ನಿಕುಲು ಖಂಡಿತವಾದ್ಲ ಪೋಲಿ ಮಸ್ತ್ ಗಮತ್ ಮನ್ಪ್ಲೆ ಎಂಕಲಂತೂ jolly ಮಂತ. ಬಾಯ್ ಬಾಯ್ ನಮಸ್ತೆ resort.
ನಮಸ್ತೆ resort ಹಿಡ್ದು ಪಿದಡಿಯ ನಿಜವಾಗ್ಲೂ ಮಸ್ತ್ ಖುಷಿ ಆಂಡ್ ಮಸ್ತ್ ಎಂಜಾಯ್ ಮಂತ ಮಾತೆಲ್ಲ. ಎಂಚ ಎಕ್ಸ್ಪೀರಿಯನ್ಸ್?
ಸೂಪರ್ ಎಕ್ಸ್ಪೀರಿಯನ್ಸ್ ಇತ್ತು. ಬೋರ ಒಂದು ಒಂಜಿ ದಿನ ಎಂಚ ಪೋಣಂದು ಗೊತ್ತಾಯ್ತು.
ಕುಡಲ ಇತ್ತು ದೊಡ್ಡ ಪಂಡ ನಾನು ಒಂಜಿ ರಡ್ಡ್ ದಿನ ಇತ್ತು ದೊಡ್ಡ ಪಂಡ ಎಂಕುಲು ತಿಕ್ಕುಲ್ನ ಅಪರೂಪ ಅಂಚಾದ್ ದಾಲ ಮನ್ಪುಲಗಿಜ್ಜಿ. ನನ ಒಂಜೇ ದಿನತ ಎಂಕುಲು ಪ್ಲಾನ್ ಮಂತಿತ್ತೀನಿ.
ಬಾರಿ ಶೋಕ್ ಟ್ರೀಟ್ ಮಾಡ್ತೇವೆ.
ನೆಕ್ಸ್ಟ್ ನೆಕ್ಸ್ಟ್ ಕುಡೋರ ಮಿನಿ ಬರ್ಪುನ ಪ್ಲಾನ್ ಮನ್ಪುಡು. ಅವೇ ಎಡ್ಡೆ ಟ್ರೀಟ್ ಮಂತೇರು.
ಬೇಗ ಒಂಜಿ ಬೇತೆ ಪ್ಲಾನ್ ಉಂಟು.
ಅವು ಬಕ್ಕಡೆ ಬೇಗ ಪನ್ಪು ನಾವು ಇತ್ತ ಮಂತಿನ ಬರ್ತೇನೆ ಗೊತ್ತಾಂಡ ಬೊಕ್ಕ ಆಪುಜಿ.
ಹೊರ ಪ್ಲಾನ್ ಆಂಡ ಅವು ಬೊಕ್ಕ ಆಪುಜಿ.
ಎಂಕ್ಲು ಬರ್ಪಂಬಿ ಸಂದೇಶ್ ಬಿಜಿ
ಯಾನ್ ಇಜ್ಜಿ ಅಂಚದಾಲ ಆಂಡ ಇತ್ತ
ಯಾನಿಜ್ಜ.
ಮುಲ್ಪಡ್ದಿತ್ತ ಪಡುಬಿದ್ರೆ ಪೋಂದಿಲ್ಲ. ಪಡುಬಿದ್ರೆ ದಾಯ ಪಂಡ ನಿಕುಲು ದೇವಸ್ಥಾನ ಪೋಡೊಂದು ಪ್ಲಾನ್ ಪಾಡ್ದಿತ್ತ ಪಂಡ ಮಾತ ಎಂಕುಲು ವೈಟ್ ಮುಂಡ ಪೂರ ಕನಪುನ ಪೂರ ಪ್ಲಾನ್ ಮಂತಿತ್ತ ಆಂಡ ಕಂತಿತ್ತ. ಆಂಡ ಇನಿ ದೇವಸ್ಥಾನ ಎಂಕ್ಲೆ ಪೋಯರ ಆಯ್ಜಿ, ಆಲ್ರೆಡಿ ಮೂಲೆ ಲೇಟ್ ಆಂಡ. ಅಂಚ ಅಡೆಗೆ ಕೃಷ್ಣಂ ಪ್ರಣಯಂ ಸಖಿ ಫಿಲ್ಮ್ಗೆ ಪೋಯಿಂದು ಮಾತೆಲ್ಲ ಡಿಸೈಡ್ ಬಂದ. ಅಂಚ ಪಡುಬಿದ್ರೆ ಪೋಂದುಲ್ಲ.
ಪಡುಬಿದ್ರೆಡ್ ಒಂಜಿ ಪೊಸತ್ ಒಂಜಿ ಟಾಕೀಸ್ ಆತನ ಬಾರಿ ಶೋಕಿತ್ತಂಡು. ಅಲ್ಪ ಕೃಷ್ಣಂ ಪ್ರಣಯ ಸಖಿ ಮೂವಿ ಪೂರ ತೂದು ಎಂಕುಲು ಪಂಡ ಇಡೆಗ್ ಈ ವ್ಲಾಗ್ ಮುಗಿಪುಗ ಅಂದ್ ಎಂಕುಲು ಪಂಡ ಒಂಜಿ ರಡ್ಡ್ ಕಂಟೆಂಟ್ ಶೂಟ್ ಮಂತಿತ್ತ ಅಲ್ತ ಬಗ್ಗೆ ಅವೇನೊಂಜಿ ತೂದು ಬರ್ಕ ಪೋಯ್.
ಕಾಪುಡೊಂಜಿ ಬೆಸ್ಟ್ resort ಮಾತ್ರ ಒಂದು.
ಸೂಪರ್ resort, ಬಾರಿ ಶೋಕ್ ಮಂದಿ.
ನಮಸ್ತೆ resort ಪಂಡ resort ಎಡ್ಡೆ ಇಂಟಿದೆ ಮತ್ತೆ ಎಡ್ಡೆ ಮಲ್ದೇರಿ.
ಬಾರಿ ಶೋಕ್.
ಏ ಗಮ್ಮತ್ ಮಲ್ಪೊಡು.
ಗಮ್ಮತ್ ಮನ್ಪೊಡು, ಸುರು ಕೊನಸ್ ಮನ್ಪೊಡು.
ಹಾ,
ಅವು ಕರೆಕ್ಟ್ ಬಂಡೆ.
ಒನಸ್ ಮಲ್ಪುಗ ರಪ್ಪ ಟಾಯ್ಲೆಟ್ ಹೋದಾರ್ತ.
ಬೇಗ ಒಂಜಿ ಉಚ್ಚು ನನೆ ಮಾರೆ.
ಏ ಪಲವೇ ಮಾರೆ.
ಟಾಯ್ಲೆಟ್ ಬೋಲೆ ದಾದಲ ಆನ್ಪ್ಲೆ ಉರುಗು ಮಾತ್ರ ಆ ಪೂಲುಡರ ಮೀಯೋಡು.
ಹಾ, ಎಡ್ಡೆ ನೀರು.
ಅಣ್ಣ ನಿಕುಲು ಇಂಜನ ಅವಲ್ಲೆ ಇತ್ತು ಗಂಟೆ ಪದ್ರಾಡ ಪದ್ರಾಡ ನಮ್ಮ ಚಕ್ಕಿನಾತ ಟೈಮ್ ಇಂಚ ಪಟ ಪಟ ಪೋತು ನಮಗೆ ಗೊತ್ತಾಗಿದೆ. ಯಾಕಂದ್ರೆ ಇತ್ತೆ ನಮ್ಮ ಮೂಲ ಪಾತಿರೊಂದಿಲ್ಲ ಆತು ಬೊಕ್ಕ ನಮ್ಮ ಸ್ವಿಮ್ಮಿಂಗ್ ಪೂಲ್ ಮೀ ಒಂದಿಲ್ಲ. ಅವು ಅಂಡ ಅಡಿಗೆ ಬಯ್ಯ ನಮ್ಮ ಕ್ರಿಕೆಟ್ ಹೋಗೋದಿಲ್ಲ. ಅಡಿಗೆ ರಾತ್ರಿ ಅಂಡ್ ನಮ್ಮ ವನಸಾಂಡ್ ಪಾರ್ಟಿಯ ನಮ್ಮ ಜೆತ್ತ ಮನದಾನಿ ಕಾಂಡೆ ಅದೇ ಮುಗಿಲು ದಿನನೇ ಮುಗಿಲು ನಮ್ಮ ಚೆಕ್ಔಟ್ ಅದು ಪೋವೊಂದಿಲ್ಲ ಆಕೆ.
ನಮಸ್ತೆ ಮಾತಾರಿಲ್ಲ ನಮೇನಿ ಕಾಪುದ ನಮಸ್ತೆ resort ಇಲ್ಲ ಮಸ್ತ್ ಗಮ್ಮತ್ ಮಂತಂದಿಲ್ಲ ನಿಕ್ಲಿಕ್ಲ ಗಮ್ಮತ್ ಮಲ್ಪಡ ಬಲೆ.
ಆ ಬರ್ತಾರ ಬನ್ನಿ ಬನ್ನಿ. ಇಂದು ಬ್ಯಾಚುಲರ್ಸ್ ಗಿಂದ ಬಂದಿನ ರೂಮ್, ನಾಲ್ ಬೆಡ್ ಪ್ಲಸ್ ಎಕ್ಸ್ಟ್ರಾ ರೆಡ್ ಮ್ಯಾಟ್ರಸ್ ಕೊಡ್ತೀರಿ. ಇಂದು ಎಂಕುಲಿನಿ ಸ್ಟೇ ಆತಿನಂಚಿನ ರೂಮ್. ಅಂಚಾದ್ ಎಂಕ್ಲೆ ಅಂತೂ ಮಸ್ತ್ ಖುಷಿ ಅಂಡ್. ಇಂದು ಮಾತ್ರ ಅತ್ತು ನಿಕ್ಲೆಗ್ ಫ್ಯಾಮಿಲಿ ರೂಮ್ ಉಂಡು. ಬಲೆ ತೂಪ ಬಲೆ ಬಲೆ ಬಲೆ. ಇಂದು ಫ್ಯಾಮಿಲಿಗಿಂದ ಬಂದಿನಂಚಿನ ರೂಮ್. ಇಂಚಿನ ಮೂಜಿ ರೂಮ್ ಉಂಡು. ಅಂಚಾದ್ ಬಾರಿ ಶೋಕುಡು ಅರೇಂಜ್ ಮಂದಿರು, ಮಸ್ತ್ ಕಂಫರ್ಟೇಬಲ್ ಉಂಡು. ಪೊಯ್ ಎಸ್ ಎಂಗ್ಲೆ ಅಂತೂ ನಿಜವಾದ್ಲ ಮಸ್ತ್ ಖುಷಿ ಅಂಡ್ ಮಸ್ತ್ ಎಂಜಾಯ್ ಮಂತೊಂದುಲ್ಲ. ನಿಕುಲ್ಲ ಬಲೆ ಎಂಜಾಯ್ ಮನ್ಪ್ಲೆ ಲೇಟ್ ಮನ್ಪುಜಿ ದಾದಿ ಆ ಮೂರು ವಿಡಿಯೋ ದಪ್ಪುನ ಕಂತೊಜ್ಜಿ ಮಕ್ಳು ಬೆತ್ತಿರ್ ಮಾರೆ.
ಆ, ಮುಲ್ಪ ತೂಲೆ resort ಆಪೋಸಿಟ್ beach ಉಂಡು. ಬಾರ್ ಶೋಕದ ಒಂಜಿ ವ್ಯೂ ತೂಲೆ, ಮಸ್ತ್ ಎಡ್ಡೆ ಉಂಡು ಮುಲ್ಪ. ಲಕ್ಕಿ ಸಾವು ಓಟಕ್ಕೆ ಚಡ್ಡಿ ಪಾಡೊಂದು ಸಂತೆ ಮಾರೆ ಸೈತೆ ಪೋಯಿ ಸಾವು.
ಅಂಚನೆ ನಮಸ್ತೆ ಹೋಮ್ ಸ್ಟೇಡ್ ಔಟ್ಡೋರ್ ಗೇಮ್ಸ್ಲ ಉಂಡು. ಕ್ರಿಕೆಟ್ ಆದುಪ್ಪಡು, ವಾಲಿಬಾಲ್ ಆದುಪ್ಪಡು, ರೈನ್ ಡ್ಯಾನ್ಸ್ಲ ಉಂಡು. ಅಂಚನೆ ತೂಲೆ ಸ್ವಿಮ್ಮಿಂಗ್ ಪೂಲ್ ಉಂಡು, ಮಸ್ತ್ ಶೋಕ್ ಉಂಡು.
ಸ್ವಿಮ್ಮಿಂಗ್ ಪೂಲ್ ಉಂಟು, jolly ಅನ್ಬೇಕು ಬಲೆ.
ಬಲೆ ನಮ್ಮನ ಬೈ ಬಲೆ.
ನಮ್ಮ collaboration ಆಂಡ್ಲ ನಿಜವಾದ್ಲ ಮಸ್ತ್ ಪೊರ್ಲುಡು ತೂವೊಂದೇರು. ಒಂಜಿ ಚೂರ್ಲ ವೈಟ್ಲ ಎಂಕ್ಲೆ ಕಮ್ಮಿ ಮಂದಿಜೆರ್. ಅಂಚಾದ್ ಮಸ್ತ್ ಖುಷಿ ಆಂಡ್. ಕುಡೊರ ಅಕ್ಲೆಗ್ ಈ ವಿಡಿಯೋದ ಮೂಲಕ thank you ಪನೊಂದು ಈ ವಿಡಿಯೋ ಇಡೆಗೆ ಮುಗಿತೊಂದುಲ್ಲ. ಸೊಲ್ಮೆಲು.